ಸ್ವಲ್ಪ ಮೈಕ್
ಒಂಚೂರು ಮುಂದೆ ಹೋಗ್ಬಿಡ್ತೀವಿ.
ಹೋಗ್ಬಿಡಿ ಹೋಗ್ಬಿಡಿ.
ಸ್ವಲ್ಪ ಹಿಂದೆ
ಹೋಗಿ, ಸ್ವಲ್ಪ ಹಿಂದೆ ಹೋಗಿ ಸರ್. ಬನ್ನಿ ಸರ್, ಹಿಂದೆ ಬನ್ನಿ ಸರ್. ಎಲ್ಲರಿಗೂ ಸಿಗುತ್ತೆ, ನಡೀರಿ ಸರ್.
ಮಳೆ ಬರೋ ವಾತಾವರಣ ಇರೋದ್ರಿಂದ ಸ್ವಲ್ಪ ಬೇಗ ಶುರು ಮಾಡೋಣ.
ಮ್ಯಾಮ್ ಸ್ವಲ್ಪ ಕ್ಲೋಸ್ ಆಗಿ, ಹಾಗೆ ಸ್ವಲ್ಪ ಕ್ಲೋಸ್ ಆಗಿ ಬನ್ನಿ, ಹತ್ರ ಬನ್ನಿ.
ಶುರು ಮಾಡೋಣ.
Yes sir.
Kuvempu ಪ್ರಣೀತ ಮಂತ್ರಮಾಂಗಲ್ಯದ ಮೂಲಕ ದಾಂಪತ್ಯ ಜೀವನಕ್ಕೆ ಪ್ರವೇಶ ಮಾಡ್ತಾ ಇರುವಂಥ ಸುಹಾನ ಮತ್ತು ನಿತಿನ್ ಮತ್ತು ಬಹಳ ಕುತೂಹಲದಿಂದ, ಆಸಕ್ತಿಯಿಂದ, ಅವರಿಬ್ಬರ ಬಗ್ಗೆ ಇರುವಂಥ ಪ್ರೀತಿ ಅಭಿಮಾನದಿಂದ ಈ ಮಂತ್ರಮಾಂಗಲ್ಯ ಸಮಾರಂಭಕ್ಕೆ ಬಂದಿರುವಂಥ, ಇದರ ನೇತೃತ್ವವನ್ನು ವಹಿಸಿಕೊಂಡಿರುವಂಥ ಕರ್ನಾಟಕ ರಕ್ಷಣಾ ವೇದಿಕೆಯ ರಾಜ್ಯಾಧ್ಯಕ್ಷರಾದಂಥ ಟಿ ಎನ್ ನಾರಾಯಣಗೌಡ ಅವರಿಗೆ ಎಲ್ರಿಗೂ ಕೂಡ ಹೃತ್ಪೂರ್ವಕವಾದ ಸ್ವಾಗತ. ಮೊದಲೇ ಹೇಳಿದ ಹಾಗೆ ದಾಂಪತ್ಯ ಜೀವನಕ್ಕೆ ಸುಹಾನ ಮತ್ತು ನಿತಿನ್ ಪ್ರವೇಶ ಮಾಡ್ತಾ ಇದ್ದಾರೆ. ನಿಮಗಿರುವ ಕುತೂಹಲ ಮತ್ತು ಆಸಕ್ತಿ ಏನು ಅಂತ ಅಂದರೆ, ನಾವು ನೋಡಿರುವ, ನಾವು ಮಾಡಿಕೊಂಡಿರುವ, ನಾವು ಭಾವಿಸಿಕೊಂಡಿರುವಂಥ ಮದುವೆಗಳಿಗಿಂತ ಇದು ಹೇಗೆ ಭಿನ್ನವಾಗಿದೆ ಮತ್ತು ಯಾಕೆ ಭಿನ್ನವಾಗಿದೆ? ಈ ರೀತಿಯ ಮದುವೆಗಳು ಅರವತ್ತು ಎಪ್ಪತ್ತು ವರ್ಷದಿಂದ ಕರ್ನಾಟಕದಲ್ಲಿ, ಕರ್ನಾಟಕದ ಹೊರಗಡೆ, ಅಮೆರಿಕಾದಲ್ಲಿ ಕನ್ನಡಿಗರಿದ್ದಾರಲ್ಲ, ಅಲ್ಲೂ ಕೂಡ ಈ ತೆರನಾಗಿರುವಂಥ ಮಂತ್ರಮಾಂಗಲ್ಯ ಮಾದರಿಯ ವಿವಾಹಗಳು ನಡೀತಾ ಇದೆ. ಕುವೆಂಪು ಅವರು ತಮ್ಮ ಮಗ ಪೂರ್ಣಚಂದ್ರ ತೇಜಸ್ವಿಯವರಿಗೆ ಅರವತ್ತು ವರ್ಷಗಳ ಹಿಂದೆ ಪೂರ್ಣಚಂದ್ರ ತೇಜಸ್ವಿಯವರು ಇಷ್ಟಪಟ್ಟಿದ್ದಂಥ ಒಬ್ಬ ಹೆಣ್ಣು ಮಗಳು ರಾಜೇಶ್ವರಿಯವರನ್ನು ಮದುವೆ ಆಗಬೇಕು ಅಂತ ತಂದೆಯ ಒಪ್ಪಿಗೆಯನ್ನು ಕೇಳಿದಾಗ ಅವರು ಹೇಳ್ತಾರೆ, ಈಗ ಆಗುತ್ತಿರುವಂಥ ಮದುವೆಗಳು ಬಹುಮಟ್ಟಿಗೆ ಕಂದಾಚಾರಗಳಿಂದ, ಅಂಧಶ್ರದ್ಧೆಯಿಂದ, ಮೂಢನಂಬಿಕೆಗಳ ಹಿನ್ನೆಲೆಯಲ್ಲಿ ಯಾರೋ ಯಾವಾಗಲೋ ಪ್ರಾರಂಭ ಮಾಡಿದ, ಯಾವುದೋ ಉದ್ದೇಶಕ್ಕೆ ಪ್ರಾರಂಭ ಮಾಡಿದಂಥ ಆಚರಣೆಗಳ ಮೂಲಕ ನಡೀತಾ ಇದೆ.
ಬಹುಮಟ್ಟಿಗೆ ಗಂಡಿನ ಕಡೆಯವರು ಹೆಣ್ಣನ್ನ ಹೆಣ್ಣಿನ ಕಡೆಯವರನ್ನ ಶೋಷಣೆ ಮಾಡುವ ರೂಪದಲ್ಲಿ, ವರೋಪಚಾರದ ರೂಪದಲ್ಲಿ ಮದುವೆಗೆ ನೂರಾರು ಜನ, ಸಾವಿರಾರು ಜನ ಬರ್ತಾರೆ. ಅದರ ಊಟದ ಜವಾಬ್ದಾರಿಯನ್ನ ಮತ್ತಿತರ ಬಾಬ್ತುಗಳನ್ನ ನೀವೇ ವಹಿಸ್ಕೊಳ್ಬೇಕು ಅನ್ನೋ ರೀತಿಯಲ್ಲಿ ಒಬ್ಬ ಮಗಳ ಮದುವೆಯನ್ನ ಮಾಡಿ ಮುಗಿಸುವಷ್ಟರಲ್ಲಿ ಕನ್ಯಾ ಪಿತೃಗಳು ಸಾಕಷ್ಟು ಹೈರಾಣಾಗಿರ್ತಾರೆ. ಕೆಲವು ಸಾರಿ ಸಾಲ ಸೋಲುಗಳನ್ನು ಮಾಡಿಕೊಂಡಿರ್ತಾರೆ. ಮಗಳ ಮದುವೆ ಮಾಡಿಕೊಳ್ಳೋದಕ್ಕೋಸ್ಕರ ಮಾಡಿಕೊಂಡಿರುವಂಥ ಸಾಲಕ್ಕಾಗಿ ಇಡೀ ಜೀವನವನ್ನ ಅವರು ತೀರಿಸುವುದರಲ್ಲಿ ಕಳೆಯುವಂಥ ಒಂದು ಪರಿಸ್ಥಿತಿ ಇದೆ. ಇದಕ್ಕಿಂತ ಬಹಳ ಮುಖ್ಯವಾಗಿ ನಾವೆಲ್ಲ ನೋಡ್ತಾ ಬಂದಿರುವಂಥ ಬಹಳಷ್ಟು ಮದುವೆಗಳು ದುಬಾರಿ ಶುಲ್ಕದ ಕಲ್ಯಾಣ ಮಂಟಪಗಳಲ್ಲಿ ನಡೀತವೆ. ಎಷ್ಟೆಷ್ಟು ಹೆಚ್ಚು ಶುಲ್ಕವನ್ನು ಕೊಟ್ಟು ಕಲ್ಯಾಣ ಮಂಟಪವನ್ನು ನಾವು ನಮ್ಮ ವಶಕ್ಕೆ ಒಂದು ದಿವಸದ ಮಟ್ಟಿಗೆ, ಎರಡು ದಿವಸದ ಮಟ್ಟಿಗೆ ಪಡ್ಕೋತೀವೋ, ಹೆಚ್ಚೆಷ್ಟು ಹಣ ಕೊಟ್ಟಷ್ಟು ಕೂಡ ಈ ಮದುವೆ ಬಹಳ ಶ್ರೇಷ್ಠವಾದ ಮಟ್ಟದ್ದು ಅನ್ನುವಂಥ ಭಾವನೆ ಇರ್ತದೆ. ಕೆಲವು ಸಾರಿ ಹಣ ಕೊಟ್ಟವರು ಹೆಮ್ಮೆಯಿಂದ ಹೇಳ್ಕೊಂಡಿರ್ತಾರೆ, ಇಂಥ ಕಲ್ಯಾಣ ಮಂಟಪದಲ್ಲಿ ಇಷ್ಟು ಬಾಡಿಗೆ ಕೊಟ್ಟು ನಾವು ಮದುವೆಯನ್ನ ಮಾಡ್ಕೊಂಡಿದ್ದೀವಿ ಅಂತ. ಆದರೆ ಒಂದು ದಿವಸದಲ್ಲಿ ಕೆಲವು ಗಂಟೆಗಳಲ್ಲಿ ಮುಗಿದು ಹೋಗುವಂಥ ಮದುವೆಗೆ ಇದೆ. ಈ ಅನಗತ್ಯವಾಗಿರುವಂಥ ವೆಚ್ಚಗಳನ್ನು ತಪ್ಪಿಸಿ, ಕನ್ಯಾಪಿತೃಗಳಿಗೆ ಆಗಬಹುದಾದಂಥ ನಷ್ಟವನ್ನು ತಪ್ಪಿಸಿ, ನಿಜವಾಗಿಯೂ ಹಿತೈಷಿಗಳಾಗಿರುವಂಥವರು, ಕುಟುಂಬದ ಮಿತ್ರರಾಗಿರುವಂಥವರು, ಆತ್ಮೀಯರಾಗಿರುವಂಥವರು, ನಾಳೆ ನಮ್ಮ ಕುಟುಂಬ ಯಾವುದಾದ್ರೂ ಕಷ್ಟಕ್ಕೆ ಸಿಕ್ಕಾಕೊಂಡಾಗ ತಾವಾಗಿಯೇ ಸಹಾಯ ಮಾಡುವಂಥವರು, ಅಂಥವರ ಸಮ್ಮುಖದಲ್ಲಿ ಹಿರಿಯರ ನೇತೃತ್ವದಲ್ಲಿ ಆತ್ಮೀಯವಾದ, ಗಂಭೀರವಾದ, ಪ್ರಶಾಂತವಾದ, ಆಧ್ಯಾತ್ಮಿಕವಾಗಿರುವಂಥ ವಾತಾವರಣದಲ್ಲಿ ಈ ಮದುವೆ ನಡೆಯಬೇಕು. ಎರಡನೇ ಆಲೋಚನೆ, ಮದುವೆ ಮಂಟಪದಲ್ಲಿ ಎಷ್ಟು ಗದ್ದಲಗಳಿರ್ತದೆ, ಧ್ವನಿವರ್ಧಕದ ಆರ್ಭಟ ಇರ್ತದೆ, ವಾದ್ಯಗಳ ಭೋರ್ಗರೆಯುವಿಕೆ ಇರ್ತದೆ. ಇಂಥದ್ದರ ನಡುವೆ ಪೌರೋಹಿತ್ಯವನ್ನು ವಹಿಸಿಕೊಂಡಿರುವಂಥವರು ವಧುವಿಗೆ ಅರ್ಥವಾಗದ, ವರನಿಗೆ ಅರ್ಥವಾಗದ, ಆ ಶಾಸ್ತ್ರೋಕ್ತವಾದ ಕ್ರಿಯೆಗಳಲ್ಲಿ ಭಾಗವಹಿಸಿರುವ ಅನೇಕರಿಗೆ ಅರ್ಥವಾಗದ, ಕೆಲವು ಸಾರಿ ಅನುಮಾನ ಇದೆ, ಆ ಮಂತ್ರಗಳನ್ನು ಹೇಳ್ತಾ ಇರುವಂಥ ಪುರೋಹಿತರಿಗೂ ಕೂಡ ಅದರ ಅರ್ಥ ಏನು ಅಂತ ಗೊತ್ತಿದೆಯಾ? ಮಂತ್ರಗಳನ್ನು ಯಾರಾದರೂ ಕಂಠಪಾಠ ಮಾಡಿ ಆ ಸಂದರ್ಭಕ್ಕೆ ಇದನ್ನು ಹೇಳಬೇಕು ಅಂತ ಒಪ್ಪಿಸ್ಬೋದು, ಆದರೆ ಅದರ ಅಂತರಾರ್ಥ ನಿಜವಾಗಿಯೂ ಅವ್ರಿಗೆ ಗೊತ್ತಿದೆಯಾ? ಇದರ ನಡುವೆ, ಜನಗಳ ಓಡಾಟದ ನಡುವೆ ಅಲ್ಲಿ ನಡೀತಾ ಇರುವಂಥ ಶಾಸ್ತ್ರಗಳ ಬಗ್ಗೆ ಕಡೆಗಾಗಲಿ, ಆಚರಣೆಗಳ ಬಗ್ಗೆ ಆಗಲಿ, ಹೇಳ್ತಾ ಇರುವಂಥ ಮಂತ್ರಗಳ ಬಗ್ಗೆ ಆಗಲಿ ಯಾರಿಗೂ ಕೂಡ ಆಕರ್ಷಣೆ ಇರಲ್ಲ ಮತ್ತು ಆಸಕ್ತಿ ಇರೋದಿಲ್ಲ.
ಇಂಥ ಒಂದು ಗದ್ದಲದ ಮದುವೆಯಲ್ಲಿ ಅವರೇನೋ ಹೇಳ್ಕೊಡುವಂಥದ್ದು, ಗದ್ದಲದಲ್ಲಿ ಗಂಡು ಹೆಣ್ಣುಗಳು ಮತ್ತೇನೋ ಕೇಳಿಸ್ಕೊಳ್ಳೋದು, ಅವರು ಪುನರುಚ್ಚಾರಣೆ ಮಾಡುವಂಥದ್ದು, ಅರ್ಥವಾಗದ ಭಾಷೆಯಲ್ಲಿ ಹೇಳಿಕೊಟ್ಟದ್ದನ್ನ ಪುನರುಚ್ಚಾರಣೆ ಮಾಡುವಾಗಲೂ ಕೂಡ ದೋಷಗಳು ಸಂಭವಿಸುತ್ತೆ. ಮಂತ್ರಕ್ಕೆ ನಿಜವಾಗ್ಲೂ ಶಕ್ತಿ ಇದೆ ಅನ್ನೋದಾದರೆ ಅದನ್ನ ಸರಿಯಾದ ಕ್ರಮದಲ್ಲಿ ಉಚ್ಚರಿಸಬೇಕು. ಅದು ಗದ್ದಲದಲ್ಲಿ ಸಾಧ್ಯ ಆಗಲ್ಲ. ಇವೆಲ್ಲವೂ ಇರೋದ್ರಿಂದ ಕುವೆಂಪು ಅವರು ಮಗನಿಗೆ ನಾನೇ ಒಂದು ವಿವಾಹ ವಿಧಾನವನ್ನ ಪರಿಚಯಿಸ್ತೀನಿ ನಿನ್ನ ಮೂಲಕ. ನಮ್ಮಲ್ಲಿ ಉಪದೇಶ ಮಾಡುವವರು ಜಾಸ್ತಿ ಇದ್ದಾರೆ, ಆದರೆ ಉಪದೇಶ ಮಾಡೋದಕ್ಕಿಂತ ಮುಂಚೆ ತಮ್ಮ ಕಡೆ ಅವರು ನೋಡ್ಕೊಳ್ಳಲ್ಲ. ನಾವು ಅದನ್ನ ಮಾಡಿದ ಮೇಲೆ, ಮಾಡಿ ತೋರಿಸಿದ ಮೇಲೆ ಬೇರೆಯವ್ರಿಗೆ ಹೇಳ್ಬೋದು. ಅದಕ್ಕೆ ಪೂರ್ಣಚಂದ್ರ ತೇಜಸ್ವಿಯವರಿಗೆ ತಾವು ಬಯಸಿದ ರೀತಿಯಲ್ಲಿ ಒಂದು ವಿವಾಹದ ಮಾದರಿ ಹೇಗಿರಬೇಕೋ ಅದನ್ನ ಅವರು ಬರಹ ರೂಪಕ್ಕೆ ಇಳಿಸಿ ಒಂದು ಐವತ್ತು ಜನ ಹಿತೈಷಿಗಳ ಸಮಕ್ಷಮದಲ್ಲಿ ಕುಪ್ಪಳಿಯಲ್ಲಿ ಈ ಮದುವೆಯನ್ನ ನೆರವೇರಿಸ್ತಾರೆ. ಆ ಮದುವೆಗೆ ಬಂದಿದ್ದಂಥ ಅನೇಕರಿಗೆ ಆಶ್ಚರ್ಯ ಆಗ್ತದೆ, ಈ ರೀತಿಯಲ್ಲೂ ಮದುವೆಯಾಗಬಹುದೇ. ಆನಂತರ ನಿಮ್ಗೆ ಗೊತ್ತಿದೆ ಪೂರ್ಣಚಂದ್ರ ತೇಜಸ್ವಿ ಮತ್ತು ರಾಜೇಶ್ ರಾಜೇಶ್ವರಿ ಅವರದು ಎಂಥ ಒಂದು ಆದರ್ಶವಾಗಿರುವಂಥ ದಾಂಪತ್ಯ. ಮೈಸೂರಿನಲ್ಲಿ ಇದ್ದರು, ಆನಂತರ ಮೂಡಿಗೆರೆಗೆ ಹೋದರು, ಕೃಷಿ ಚಟುವಟಿಕೆಗಳನ್ನು ಮಾಡಿದ್ರು, ಬೇರೆ ಬೇರೆ ಮಾಡಿದ್ರು, ಪುಸ್ತಕಗಳನ್ನು ಬರೆದ್ರು, ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಯನ್ನು ಪಡ್ಕೊಂಡ್ರು, ಇನ್ನೂ ಒಳ್ಳೆಯ ಪ್ರಶಸ್ತಿಗಳನ್ನು ನಿರಾಕರಿಸಿದ್ರು. ನಮ್ಮ ಪಾಡಿಗೆ ನಾವು ಹೆಂಗೆ ಇಷ್ಟಪಡ್ತೀವೋ ಆ ರೀತಿಯಲ್ಲಿ ಇರಬೇಕು ಅಂತ ಭಾವಿಸಿ ಈ ಥರನಾಗಿರುವಂಥ ಮದುವೆ ಆಗುವುದರ ಮೂಲಕವೂ ಬದುಕಿನಲ್ಲಿ ಸಾಧನೆ ಮಾಡ್ಬೋದು, ನಮ್ಮನ್ನು ಚೆನ್ನಾಗಿ ಬಿಂಬಿಸ್ಕೊಳ್ಬಹುದು ಅನ್ನುವಂಥದ್ದನ್ನು ಮಂತ್ರಮಾಂಗಲ್ಯ ಮೊಟ್ಟ ಮೊದಲ ಬಾರಿಗೆ ಆದಂಥ ಪೂರ್ಣಚಂದ್ರ ತೇಜಸ್ವಿಯವರು ಮತ್ತು ರಾಜೇಶ್ವರಿಯವರು ಜಗತ್ತಿಗೆ ತೋರಿಸ್ಕೊಟ್ರು. ಅಲ್ಲಿಂದ ಆಚೆಗೆ ಮಂತ್ರಮಾಂಗಲ್ಯ ಮಾದರಿಯಲ್ಲಿ ಎಷ್ಟೋ ಕಡೆ ಎಷ್ಟೋ ವಿವಾಹಗಳಾಗಿವೆ. ನೂರ ಎಂಬತ್ತೈದರಿಂದ ಇಲ್ಲಿಯವರೆಗೆ ನಲವತ್ತು ವರ್ಷಗಳ ಕಾಲ ನೂರೈವತ್ತಕ್ಕೂ ಹೆಚ್ಚು ಮಂತ್ರಮಾಂಗಲ್ಯಗಳನ್ನು ಮಾಡಿಸಿದೆ. ಇನ್ನೂ ಒಂದು ಒಳ್ಳೆಯ ಉದಾಹರಣೆ ಅಂತ ಅಂದರೆ ಕುವೆಂಪು ವಿಚಾರಧಾರೆಗಳ ಬಿತ್ತನೆ ಸಮಾಜದಕ್ಕೆ ಆಗಬೇಕು, ಅದು ಕರ್ನಾಟಕ ರಕ್ಷಣಾ ವೇದಿಕೆಯ ಕಾರ್ಯಕರ್ತರ ಮೂಲಕ ಪ್ರಾರಂಭ ಆಗಬೇಕು. ನಮ್ಮ ಹೋರಾಟಕ್ಕೆ ಕನ್ನಡ ನಾಡು, ನುಡಿ, ಜಲ, ಗಡಿ ಇತ್ಯಾದಿಗಳ ಸಮಸ್ಯೆಗಳೇನಿದೆ ಅದಕ್ಕೆ ತಕ್ಷಣ ಸ್ಪಂದಿಸುವಂತ ಕರ್ನಾಟಕ ರಕ್ಷಣಾ ವೇದಿಕೆಯ ರಾಜ್ಯಾಧ್ಯಕ್ಷರಾದಂಥ ನಾರಾಯಣಗೌಡರು ಕುವೆಂಪು ವಿಚಾರಧಾರೆಗಳನ್ನು, ಅವರ ತತ್ವಗಳನ್ನು, ಅವರ ಸಿದ್ಧಾಂತಗಳನ್ನು ಇಟ್ಕೊಂಡ್ರೆ ಮಾತ್ರ ನಮ್ಮ ಹೋರಾಟಕ್ಕೆ ಒಂದು ಅರ್ಥ ಬರ್ತದೆ ಅಂತ ಭಾವಿಸ್ಕೊಂಡು ಅವರ ಕಾರ್ಯಕರ್ತರಿಗೆ ದೊಡ್ಡ ಪ್ರಮಾಣದಲ್ಲಿ ಕುವೆಂಪು ವಿಚಾರಗಳ ಬಿತ್ತನೆಯನ್ನ ಕಾರ್ಯಾಗಾರಗಳ ಮೂಲಕ ಮಾಡಿಸಿದ್ದು.
ಮತ್ತು ಈ ಮಂತ್ರಮಾಂಗಲ್ಯ ಇವತ್ತಿನ ಸಮಾಜಕ್ಕೆ ಎಷ್ಟರ ಮಟ್ಟಿಗೆ ಅಗತ್ಯ ಮತ್ತು ಅನಿವಾರ್ಯ ಅನ್ನುವಂಥದ್ದನ್ನು ಮನಗಂಡು ಅವರ ವಲಯಕ್ಕೆ ಬರುವಂಥವರು, ಅವರು ಸಾಹಿತಿಗಳಾಗಿರ್ಬೋದು, ಕಲಾವಿದರಿರ್ಬೋದು, ನಾಟಕಕಾರರಿರ್ಬೋದು, ಸಿನಿಮಾದವರು ಇರ್ಬೋದು, ರಂಗಭೂಮಿಯವರು ಇರ್ಬೋದು, ಅವರೆಲ್ರಿಗೂ ಕೂಡ ತಾವೇ ನೇತೃತ್ವ ವಹಿಸಿ ಮದುವೆಗಳನ್ನು ಈ ಮಂತ್ರಮಾಂಗಲ್ಯವನ್ನು ಮಾಡಿಸುವಂಥ ಉದಾಹರಣೆ ನಮ್ಮ ಎದುರುಗಡೆ ಇದೆ. ಮತ್ತು ಒಂದು ಈ ತಕ್ಷಣಕ್ಕೆ ನನಗೆ ನೆನಪು ಬರ್ತಾ ಇರುವಂಥದ್ದು ಗುರುರಾಜ್ ಹೊಸಕೋಟಿ, ಕರ್ನಾಟಕದಲ್ಲಿ ಜನಪದ ಗಾಯಕರಾಗಿ ಬಹಳ ದೊಡ್ಡ ಹೆಸರು ಮಾಡಿರುವಂಥವ್ರು. ಅವರ ಮಗ ರಾಜು, ರಾಜ್ಗುರು ರಾಜ್ಗುರು ಮತ್ತು ನಯನ ಇವರ ಮದುವೆಯ ನೇತೃತ್ವವನ್ನು ಕೂಡ ನಾರಾಯಣಗೌಡರು ತೆಗೆದುಕೊಂಡು ಅದಕ್ಕೆ ನಾನೇ ಹೋಗಿ ಮಂತ್ರಮಾಂಗಲ್ಯವನ್ನು ಬೋಧಿಸಿ ಮದುವೆ ಮಾಡಿದ್ದಾಯಿತು. ಇವತ್ತು ಅವರು ಎಷ್ಟು ಆದರ್ಶ ಜೋಡಿಗಳಾಗಿ ರಂಗಭೂಮಿಯಲ್ಲಿ, ಸಂಗೀತ ಕ್ಷೇತ್ರದಲ್ಲಿ ಕ್ರಿಯಾಶೀಲರಾಗಿದ್ದಾರೆ ಎನ್ನುವಂಥದ್ದನ್ನು ನಾವೆಲ್ಲರೂ ಕೂಡ ನೋಡ್ತಾ ಇದ್ದೀವಿ. ಇನ್ನೂ ಒಂದು ವಿಶೇಷ ಅಂತ ಅಂದರೆ, ನಾರಾಯಣಗೌಡರ ಅವತ್ತಿನ ಸಂದರ್ಭದಲ್ಲಿ ರಕ್ತದಾನ ಶಿಬಿರಗಳನ್ನು ಏರ್ಪಡಿಸಿದ್ರು. ಬೇರೆ ಬೇರೆ ತೆರನಾಗಿರುವಂಥ ಸಮಾಜಕ್ಕೆ ಆದರ್ಶವಾಗುವಂಥ ಕಾರ್ಯಚಟುವಟಿಕೆಗಳನ್ನು ಹಮ್ಮಿಕೊಂಡ್ರು. ಆಮೇಲೆ ಒಂದು ವರ್ಷ ಅವರು ನಿರ್ಧಾರ ಮಾಡಿದ್ರು, ನಮ್ಮ ಕಾರ್ಯಕರ್ತರು ಮತ್ತು ಕಾರ್ಯಕರ್ತೆಯರು ಯಾರಿದ್ದಾರೆ ಅವರಿಗೆ ಮಂತ್ರಮಾಂಗಲ್ಯದ ಮೂಲಕವೇ ವಿವಾಹ ಮಾಡಿಸ್ಬೇಕು ಅಂತ ನಲವತ್ತೈದು ಜೋಡಿಗಳಿಗೆ ಅರಮನೆ ಮೈದಾನದಲ್ಲಿ ಏಕಕಾಲದಲ್ಲಿ ಮಂತ್ರ ಮಾಂಗಲ್ಯ ವಿವಾಹವನ್ನು ಮಾಡಿಸಿದ್ದು ಕೂಡ ನನ್ನ ಕಣ್ಣೆದುರುಗಡೆ ಇದೆ, ದೊಡ್ಡ ಪ್ರಮಾಣದಲ್ಲಿ.
ಡೌನ್ ಮಾಡಿ, ಹಿಂದೆ ತಗೋ, ಇಲ್ಲಿಂದ ಜೂಮ್ ಹಾಕೋ. ಹಾಕ್ಲಿ.
ಆಮೇಲೆ ನನ್ನ ಉದಾಹರಣೆಯನ್ನೇ ಕೊಡೋದಾದರೆ, ಈ ನಲವತ್ತೈದು ವರ್ಷಗಳಲ್ಲಿ ಮಾಡಿಸಿರುವಂಥ ನೂರಾರು ದಾಂಪತ್ಯ ಜೀವನಕ್ಕೆ ಪ್ರವೇಶ ಮಾಡಿರುವಂಥವರು ಎಲ್ಲರಂತೆ ಎಲ್ಲರಿಗಿಂತ ಚೆನ್ನಾಗಿ ಸಾಂಪ್ರದಾಯಿಕ ವಿವಾಹಗಳನ್ನು ಆದಂಥವರು ಎಷ್ಟು ಅನ್ಯೋನ್ಯವಾಗಿದ್ದಾರೋ, ಎಷ್ಟು ಸಾಮರಸ್ಯದಿಂದ ಕೂಡಿದ್ದಾರೋ ಆ ರೀತಿಯಲ್ಲಿ ಅವರೂ ಕೂಡ ಇರುವಂಥದ್ದು, ಆಗಿಂದಾಗೆ ನೆನಪು ಮಾಡ್ಕುವಂಥದ್ದು, ಅವ್ರಿಗೂ ಮಕ್ಕಳಾಗಿರುವಂಥದ್ದು, ಅವ್ರಿಗೂ ಕೆಲಸ ಸಿಕ್ಕಿರುವಂಥದ್ದು, ಅವ್ರಿಗೂ ಬಡ್ತಿಗಳು ಸಿಕ್ಕಿರುವಂಥದ್ದು, ಇವೆಲ್ಲವೂ ಕೂಡ ಇದೆ. ಅಂದರೆ ವಿವಾಹದ ಅನುಮತಿ ಸಿಕ್ಕ ನಂತರವೂ ಕೂಡ ಮದುವೆ ಸುಲಲಿತವಾಗಿ ನಡೆಯುವಂಥದ್ದು ಕಷ್ಟ. ನಡೆದ ಮೇಲೂ ಕೂಡ ಇವರೇನೋ ಮಾಡಬಾರದು ಮಾಡಿದ್ದಾರೆ ಎನ್ನುವ ರೀತಿಯಲ್ಲಿ ಸಮಾಜ ಅವರನ್ನು ನೋಡ್ತಾರೆ. ಈ ಎಲ್ಲ ಸವಾಲುಗಳು ಸುಹಾನ ಮತ್ತು ನಿತಿನ್ ಅವರ ಎದುರುಗಡೆ ಇದೆ. ನಾನು ಇಲ್ಲಿ ಮುಂಚಿತವಾಗಿ ಬಂದಾಗ ಇಬ್ಬರನ್ನು ಮಾತಾಡಿಸಿ ಮಿಡಿದು ನೋಡಿದೆ ಹೆಂಗೆಂಗೆ ಇವರು ತಯಾರಾಗಿದ್ದಾರೆ. ಇದು ಬಾಲ್ಯದಿಂದ ಅವರಿಬ್ಬರ ನಡುವೆ ಬೆಳೆದು ಬಂದಂಥ ಒಂದು ಆಕರ್ಷಣೆ. ಇದು ಗೊತ್ತಿಲ್ಲ, ಗಂಡು ಹೆಣ್ಣಿನ ನಡುವೆ ಪ್ರೀತಿ, ಪ್ರೇಮ, ಒಲವು ಅನ್ನುವಂಥದ್ದು ಯಾವ ರೀತಿಯಲ್ಲಿ ಹೇಗೆ ಚಿಗುರ್ತದೆ ಗೊತ್ತಿಲ್ಲ. ಬಾಲ್ಯದಿಂದಲೂ ಆತರನಾಗಿರುವಂಥ ಆಸಕ್ತಿ ಪರಸ್ಪರನ್ನ ನೋಡಬೇಕು, ಪರಸ್ಪರರ ಜೊತೆಯಲ್ಲಿ ಮಾತನಾಡಬೇಕು, ಅವರ ಒಡನಾಟದಲ್ಲಿ ಇರಬೇಕು ಅನ್ನೋದರಿಂದ ಶುರು ಆಗ್ತದೆ.
ಆದರೆ ಬೆಳೀತಾ ಬೆಳೀತಾ ಹೋದಂಗೆ ಬಿಟ್ಟಿರಲಾಗದ, ನಮ್ಮ ನಡುವೆ ಇನ್ನೂ ಹೆಚ್ಚಿನ ಅನ್ಯೋನ್ಯತೆ ಇರಬೇಕು, ನಮ್ಮಲ್ಲಿ ಭಾವಸಾಹಚರ್ಯ ಇದೆ, ಒಂದು ಸಮಾನವಾಗಿರುವಂಥ ಮನಸ್ಸಿದೆ, ಅನ್ಯೋನ್ಯತೆ ಇದೆ, ಸಾಮರಸ್ಯ ಇದೆ ಅಂತ ಗೊತ್ತಾದಾಗ ದಾಂಪತ್ಯ ಜೀವನವನ್ನು ಆಯ್ಕೆ ಮಾಡಿಕೊಳ್ಳುವುದರ ಮೂಲಕ ಅದಕ್ಕೆ ಪರಿಹಾರವನ್ನು ಕಂಡುಕೊಳ್ಳುವುದು. ಇದಾದ ಮೇಲೆ ನಾರಾಯಣಗೌಡರು ತಮ್ಮ ಕೆಲವು ವಿಚಾರಗಳನ್ನು ಹಂಚಿಕೊಂಡ ಮೇಲೆ ವಿವಾಹ ವಿಧಿಗಳನ್ನು ಮಾಡಿಸ್ಕೊಳ್ಳೋಣ. ಈಗ ಗೌಡರು ಅನುಮತಿ ಕೊಟ್ಟಿದ್ದಾರೆ, ಮಾತೇನಿದ್ರು ಆಮೇಲಾಗಲಿ. ಈಗ ವಿವಾಹ ವಿಧಿಗಳನ್ನು ಪೂರೈಸಿ. ಈಗ ಹಿಂದ್ಗಡೆ ಕುವೆಂಪು ಪ್ರಣೀತ ಮಂತ್ರ ಮಾಂಗಲ್ಯದ ಮಾದರಿಯಂತೆ ಹಿಂದ್ಗಡೆ ಒಂದು ತಟ್ಟೆಯಲ್ಲಿ ಕಲಶವನ್ನು ನಾವು ಸ್ಥಾಪನೆ ಮಾಡ್ಕೊಂಡಿದ್ವಿ. ನಮಗೆ ನಂಬಿಕೆ ಇರುವ, ನಮಗೆ ಶ್ರದ್ಧೆ ಇರುವ
ಅಣ್ಣ, ಚೂರಣ್ಣ, ಐದು ನಿಮಿಷ ಆಯಿತು, ತಳ್ಬೇಡ್ರಿ ಪ್ಲೀಸ್.
ದೈವವನ್ನು ಸ್ಮರಿಸ್ಕೊಂಡು, ಹಿರಿಯರನ್ನು ನೆನಪು ಮಾಡಿಕೊಂಡು ಅದರ ಸಂಕೇತವಾಗಿ ನಾವು ಕಲಶವನ್ನು ಇಟ್ಕೊಂಡಿದ್ದೇವೆ. ಈ ಕಡೆ ಕುವೆಂಪು ಅವರ ಚಿತ್ರಪಟ ಇದೆ, ಆ ಕಡೆ ಈಗ ಇಬ್ಬರು ದಾಂಪತ್ಯ ಜೀವನಕ್ಕೆ ಪ್ರವೇಶ ಮಾಡ್ತಾ ಇರುವಂಥವರು ಮುಂದೆ ಸಮಾಜದಲ್ಲಿ ಯಾವ ರೀತಿಯ ಆದರ್ಶವನ್ನು, ಜೀವನವನ್ನು ನಡೆಸಬೇಕು ಅನ್ನೋದಕ್ಕೆ ಮಾದರಿಯಾಗಿ ಈ ಕಡೆಗೆ ಅಂಬೇಡ್ಕರ್ ಇದ್ದಾರೆ, ಬುದ್ಧ ಇದ್ದಾನೆ, ಬಸವಣ್ಣ ಇದ್ದಾನೆ. ಇವರೆಲ್ಲರ ಸಿದ್ಧಾಂತಗಳನ್ನು, ಇವರ ಎಲ್ಲರ ವಿಚಾರಧಾರೆಗಳನ್ನು ಹಿನ್ನೆಲೆಯಾಗಿ ಇಟ್ಕೊಂಡು ಈ ಮಂತ್ರ ಮಾಂಗಲ್ಯವನ್ನು ಕುವೆಂಪು ಅವರು ರಚಿಸಿದ್ದಾರೆ. ಇದಾದ ಮೇಲೆ ಇದೊಂದು ಐದಾರು ನಿಮಿಷದಲ್ಲಿ ಮುಗೀತಿದೆ. ನಾನು ವಿವಾಹ ಸಂಹಿತೆಯನ್ನು ಬೋಧಿಸ್ತೇನೆ. ನಾನು ಹೇಳ್ಕೊಟ್ಟಿದ್ದನ್ನು ನಿತಿನ್ ಮತ್ತು ಸುಹಾನ ಪುನರುಚ್ಚಾರಣೆ ಮಾಡ್ತಾರೆ. ಆ ನಂತರದಲ್ಲಿ ಪರಸ್ಪರ ಹಾರ ವಿನಿಮಯ ಮಾಡ್ಕೊಳ್ತಾರೆ. ಆಮೇಲೆ ಮಾಂಗಲ್ಯ ಧಾರಣೆ ಆಗ್ತದೆ. ಆಮೇಲೆ ಅವರ ತಂದೆ ತಾಯಿಗಳು ಇಬ್ಬರಿಗೂ ಕೂಡ ಪುಷ್ಪಾಕ್ಷತೆಯನ್ನು ಹಾಕಿ ಆಶೀರ್ವಾದವನ್ನು ಮಾಡ್ತಾರೆ. ಅದರ ನಂತರದಲ್ಲಿ ಪಕ್ಕದಲ್ಲಿರುವಂಥ ಒಂದು ಮಂಟಪ ಇದೆಯಲ್ಲ, ಆ ಮಂಟಪಕ್ಕೆ ನಾವೆಲ್ಲರೂ ಕೂಡ ಹೋಗ್ತೀವಿ. ಅಲ್ಲಿಗೆ ಹೋದ್ಮೇಲೆ ಮಂಟಪದಲ್ಲಿ ಗಂಡು ಹೆಣ್ಣು ಇರ್ತಾರೆ. ನಿತಿನ್ ಮತ್ತು ಸುಹಾನ ಎಲ್ಲರೂ ಕೂಡ ಒಬ್ಬೊಬ್ಬರಾಗಿ ಹೋಗಿ ಶಿಸ್ತಾಗಿ ಸಾಲಾಗಿ ನಿಧಾನವಾಗಿ, ಇದಕ್ಕೆ ಯಾವ ಅವಸರವೂ ಇಲ್ಲ, ಇಲ್ಲಿ ಯಾವ ಕಾಲಗಣನೆಯೂ ಇಲ್ಲ. ಯಾಕೆಂದರೆ ರಾಹುಕಾಲ, ಗುಳಿಕ ಕಾಲ, ಯಮಗಂಡ ಕಾಲ ಅನ್ನುವಂಥದ್ದು ನಿರ್ಗುಣವಾದದ್ದು, ಅದಕ್ಕೆ ಅದರದ್ದೇ ಆದಂಥ ಯಾವ ಶಕ್ತಿಯೂ ಇಲ್ಲ.
ಅನೇಕ ಸಾರಿ ಕಾಲವನ್ನು ಆಲೋಚನೆ ಮಾಡದೇನೆ ನಾವು ಮಾಡಿರೋ ಒಳ್ಳೆಯ ಕೆಲಸಗಳು, ನಾವು ಮಾಡಿರುವಂಥ ಸಾಧನೆಗಳು ಯಾವ ಸಮಯದಲ್ಲಿ ಆಗಿವೆ ಅಂತ ಅಂದರೆ ಮಂಗಳವಾರವಾಗಿರ್ತದೆ, ಶುಕ್ರವಾರವಾಗಿರ್ತದೆ, ಶನಿವಾರವಾಗಿರ್ತದೆ, ರಾಹುಕಾಲದಲ್ಲೂ ಆಗಿರ್ತದೆ, ಗುಳಿಗ ಕಾಲದಲ್ಲೂ ಆಗಿರ್ತದೆ. ಆದ್ದರಿಂದ ಇಲ್ಲಿ ಯಾವ ಕಾಲದ ಲೆಕ್ಕಾಚಾರವೂ ಕೂಡ ಇಲ್ಲ, ಇರಬೇಕಾಗಿಲ್ಲ ಅಂತ ಕುವೆಂಪು ಅವರೇನೆ ಹೇಳ್ತಾರೆ. ಆ ನಂತರದಲ್ಲಿ ನಾವೆಲ್ಲರೂ ಕೂಡ ಇದಾದ ಮೇಲೆ ಅಲ್ಲಿ ಹೋಗಿ ಅವರಿಗೆ ಹಾರೈಕೆ ಮತ್ತು ಆಶೀರ್ವಾದವನ್ನು ಮಾಡ್ಬೋದು. ಪುಷ್ಪಾಕ್ಷತೆಯನ್ನು ಹಾಕಿ ಜೊತೆಯಲ್ಲಿ ಫೋಟೋ ತೆಗೆಸ್ಕೊಳ್ಳೋದು ಇತ್ಯಾದಿಗಳೆಲ್ಲವೂ ಕೂಡ ಇರ್ತದೆ. ಭಾರತೀಯರಾದ ನಾವು
ಭಾರತೀಯರಾದ ನಾವು
ಕನ್ನಡಾಂಬೆಗೆ ನಮಿಸುತ್ತಾ
ಕನ್ನಡಾಂಬೆಗೆ ನಮಿಸುತ್ತಾ ಇಲ್ಲಿ ನೆರೆದಿರುವ
ಇಲ್ಲಿ ನೆರೆದಿರುವ ಗುರು ಹಿರಿಯರ ಸಾಕ್ಷಿಯಾಗಿ
ಗುರು ಹಿರಿಯರ ಸಾಕ್ಷಿಯಾಗಿ
ಈ ಶುಭ ಸಂದರ್ಭದಲ್ಲಿ
ಈ ಶುಭ ಸಂದರ್ಭದಲ್ಲಿ ನಿಮ್ಮೆಲ್ಲರ
ನಿಮ್ಮೆಲ್ಲರ ದಿವ್ಯ ಉಪಸ್ಥಿತಿಯಲ್ಲಿ
ದಿವ್ಯ ಉಪಸ್ಥಿತಿಯಲ್ಲಿ
ವಿವಿಧತೆಯಲ್ಲಿ ಏಕತೆಯನ್ನು
ವಿವಿಧತೆಯಲ್ಲಿ ಏಕತೆಯನ್ನು ಸಾರುವ ಈ ನೆಲದ ಪರಮೋಚ್ಚ
ಸಾರುವ ಈ ನೆಲದ ಪರಮೋಚ್ಚ ಸಂವಿಧಾನಕ್ಕೆ ಬದ್ಧರಾಗಿ
ಸಂವಿಧಾನಕ್ಕೆ ಬದ್ಧರಾಗಿ ನಾವು
ನಾವು ತಮ್ಮೆಲ್ಲರ ಆಶೀರ್ವಾದದೊಂದಿಗೆ
ತಮ್ಮೆಲ್ಲರ ಆಶೀರ್ವಾದದೊಂದಿಗೆ
ಪತಿಪತ್ನಿಯರಾಗಿ
ಪತಿಪತ್ನಿಯರಾಗಿ
ದಾಂಪತ್ಯ ವ್ರತವನ್ನು
ದಾಂಪತ್ಯ ವ್ರತವನ್ನು
ಸ್ವೀಕರಿಸುತ್ತಿದ್ದೇವೆ.
ಸ್ವೀಕರಿಸುತ್ತಿದ್ದೇವೆ.
ಮನುಷ್ಯನ ಜೀವಿತ ಕಾಲವೇ ಒಂದು ಸುಮುಹೂರ್ತ.
ಮನುಷ್ಯನ ಜೀವಿತ ಕಾಲವೇ ಒಂದು ಸುಮುಹೂರ್ತ.
ಮನುಷ್ಯ ಸಮಾಜದ
ಮನುಷ್ಯ ಸಮಾಜದ
ಮಾನವೀಯ ಮೌಲ್ಯಗಳೇ
ಮಾನವೀಯ ಮೌಲ್ಯಗಳೇ ಮಾನವನ ಮೊದಲನೆಯ
ಮಾನವನ ಮೊದಲನೆಯ ಹಾಗೂ ಕೊನೆಯ ದೇವರು.
ಹಾಗೂ ಕೊನೆಯ ದೇವರು.
ಈ ಸಮಾಜದಲ್ಲಿ ಬೆಳೆದ ನಾವು ಸಮಾಜದ ಋಣ ತೀರಿಸಲು
ಈ ಸಮಾಜದಲ್ಲಿ ಬೆಳೆದ ನಾವು ಸಮಾಜದ ಋಣ ತೀರಿಸಲು ಈ ಮಣ್ಣಿನ
ಈ ಮಣ್ಣಿನ ಭಾಷೆ ಮತ್ತು ಸಂಸ್ಕೃತಿಯ
ಭಾಷೆ ಮತ್ತು ಸಂಸ್ಕೃತಿಯ ಏಳಿಗೆಗಾಗಿ ದುಡಿಯುತ್ತೇವೆ.
ಏಳಿಗೆಗಾಗಿ ದುಡಿಯುತ್ತೇವೆ. ಅವೈಚಾರಿಕ ಮತ್ತು ಅವೈಜ್ಞಾನಿಕ ಆಚರಣೆಗಳನ್ನು
ಅವೈಚಾರಿಕ ಮತ್ತು ಅವೈಜ್ಞಾನಿಕ ಆಚರಣೆಗಳನ್ನು ತಿರಸ್ಕರಿಸುತ್ತೇವೆ.
ತಿರಸ್ಕರಿಸುತ್ತೇವೆ. ವರದಕ್ಷಿಣೆ, ಕನ್ಯಾಶುಲ್ಕಗಳಂತಹ
ವರದಕ್ಷಿಣೆ, ಕನ್ಯಾಶುಲ್ಕಗಳಂತಹ
ಅನಿಷ್ಟ ವಿಧಾನಗಳನ್ನು ತಿರಸ್ಕರಿಸಿ ನಮ್ಮ ಸುತ್ತಲಿನ ಪರಿಸರದ ಜನರಿಗೆ
ಅನಿಷ್ಟ ವಿಧಾನಗಳನ್ನು ತಿರಸ್ಕರಿಸಿ ನಮ್ಮ ಸುತ್ತಲಿನ ಸರಳ ಮದುವೆ ಆಚರಿಸಲು ಈ ಮೂಲಕ
ಈ ಮೂಲಕ ಪ್ರೋತ್ಸಾಹಿಸುತ್ತೇವೆ.
ಪ್ರೋತ್ಸಾಹಿಸುತ್ತೇವೆ.
ದಂಪತಿಗಳಾಗುತ್ತಿರುವ ನಾವಿಬ್ಬರೂ
ದಂಪತಿಗಳಾಗುತ್ತಿರುವ ನಾವಿಬ್ಬರು
ನಿರ್ಮಲ ಪ್ರೇಮದಿಂದ
ನಿರ್ಮಲ ಪ್ರೇಮದಿಂದ
ಸತ್ಯನಿಷ್ಠೆಗಾಗಿ
ಸತ್ಯನಿಷ್ಠರಾಗಿ
ಸ್ವತಂತ್ರರಾಗಿ ಜಾತಿ ಮತಗಳ ಭೇದ ಮಾಡದೆ
ಸ್ವತಂತ್ರರಾಗಿ ಜಾತಿ ಮತಗಳ ಭೇದ ಮಾಡದೆ ಸಮಾಜದಲ್ಲಿ
ಸಮಾಜದಲ್ಲಿ ಮೇಲು ಕೀಳು ಎನ್ನದೆ
ಮೇಲು ಕೀಳು ಎನ್ನದೆ
ಸ- ಸಿಹಿ ಕಹಿಗಳನ್ನು
ಸಿಹಿ ಕಹಿಗಳನ್ನು ಸಮಾನವಾಗಿ ಹಂಚಿಕೊಂಡು
ಸಮಾನವಾಗಿ ಹಂಚಿಕೊಂಡು ಸರ್ವ ಸಮಾನತೆಯಿಂದ
ಸರ್ವ ಸಮಾನತೆಯಿಂದ ಅನ್ಯೋನ್ಯವಾಗಿ ಬಾಳುತ್ತೇವೆ.
ಅನ್ಯೋನ್ಯವಾಗಿ ಬಾಳುತ್ತೇವೆ. ಜ್ಞಾನವೇ ಶ್ರೇಷ್ಠವಾದುದರಿಂದ ಏನೇ ಅಡೆತಡೆಗಳು ಬಂದರೂ
ಜ್ಞಾನವೇ ಶ್ರೇಷ್ಠವಾದುದರಿಂದ ಏನೇ ಅಡೆತಡೆಗಳು ಬಂದರೂ ಮಕ್ಕಳನ್ನು
ಮಕ್ಕಳನ್ನು ವಿದ್ಯಾವಂತರನ್ನಾಗಿ ಮಾಡುತ್ತೇವೆ.
ವಿದ್ಯಾವಂತರನ್ನಾಗಿ ಮಾಡುತ್ತೇವೆ.
ವಿಜ್ಞಾನದ ದೃಷ್ಟಿ, ವಿಚಾರ ಬುದ್ಧಿ ನಮ್ಮ ಹೃದಯದ ನಿತ್ಯ ಮಂತ್ರಗಳು.
ವಿಜ್ಞಾನದ ದೃಷ್ಟಿ, ವಿಚಾರ ಬುದ್ಧಿ ನಮ್ಮ ಹೃದಯದ ನಿತ್ಯ ಮಂತ್ರಗಳು.
ನೂರು ಮತದ ಹೊಟ್ಟ ತೂರಿ,
ನೂರು ಮತದ ಹೊಟ್ಟ
ಮತದ ಹೊಟ್ಟ ತೂರಿ,
ನೂರು ಮತದ ಹೊಟ್ಟ ತೂರಿ,
ಎಲ್ಲ ತತ್ವದೆಲ್ಲೆ ಮೀರಿ,
ಎಲ್ಲ ತತ್ವದೆಲ್ಲೆ ಮೀರಿ,
ನಿರ್ದಿಗಂತವಾಗಿ ಏರಿ,
ನಿರ್ದಿಗಂತವಾಗಿ ಏರಿ,
ಓ ನನ್ನ ಚೇತನ,
ಓ ನನ್ನ ಚೇತನ,
ಆಗು ನೀ ಅನಿಕೇತನ.
ಆಗು ನೀ ಅನಿಕೇತನ.
ಮನುಜ ಮತ, ವಿಶ್ವಪಥ.
ಮನುಜ ಮತ, ವಿಶ್ವಪಥ.
ಹೀಗೆ ವಿವಾಹ ಸಂಹಿತೆಯ ಬೋಧನೆ ಮುಗಿಯುತ್ತದೆ. ನಿಮ್ಮ ಪರಸ್ಪರ ಹಾರಗಳನ್ನು ಬದಲಾವಣೆ ಮಾಡಿಕೊಳ್ಳುವುದರ ಮೂಲಕ ನಿತಿನ್ ಮತ್ತು ಸುಹಾನ ಈಗ ದಾಂಪತ್ಯ ಜೀವನಕ್ಕೆ ಪ್ರಥಮ ಹೆಜ್ಜೆಯನ್ನು ಇಡ್ತಾ ಇದ್ದಾರೆ. ಕೊಡಿ.
ಸ್ವಲ್ಪ ಮುಂದೆ ಬನ್ನಿ ಸರ್.
ತಡೀಲೇ, ನೋಡಲ್ಲ, ವಿಡಿಯೋ ಕೆಡಿಸ್ತಾ ಇಲ್ಲ.
ಸ್ವಲ್ಪ ಇಲ್ಲಿ ನೋಡಿ. Smile, smile, smile.
Ma'am.
Okay.
Yeah, opposite ma'am, opposite, both of you opposite. Madam, hockey.
ನಾವು ಆರ್ ಆರ್ ಟಿ ಅಂತ ಹೇಳ್ತೀವಿ, ನಿರ್ದೇಶನ ಅವ್ರದ್ದೇ.
ರಘು, ಫ್ರೇಮ್ ಮಾಡಿದ್ಯಾ? ಮೇಡಮ್, ಹಾಕಿ ಸರ್. ಒಂದು ಸೆಕೆಂಡ್, ಒಂದು ಸೆಕೆಂಡ್, ಒಂದು ಸೆಕೆಂಡ್ ಮ್ಯಾಮ್, ಒಂದು ಸೆಕೆಂಡ್ ಸರ್. ಗಾರ್ಲ್ಯಾಂಡ್ ಗಾರ್ಲ್ಯಾಂಡ್ ಡೌನ್ ಮಾಡಿ ಸರ್. ಹಾಗೆ ಗಾರ್ಲ್ಯಾಂಡ್ ಇಟ್ಕೊಳ್ಳಿ. ಜಸ್ಟ್ ಗಾರ್ಲ್ಯಾಂಡ್ ಇಟ್ಕೊಳ್ಳಿ. ಇಲ್ಲ, ಕಟ್ಟು ಕಟ್ಟು ಸರ್. ಇಲ್ಲಿ.
Look at each other.
Yeah, one more, one more. Okay.
Okay.
Yeah ma'am.
ಅಮ್ಮ, ಹಾಗೆ ಆರಾಗಿ.
ಹಾಗೆ ಕೈ ಸ್ವಲ್ಪ ಡೌನ್ ಮಾಡಿ. ಎಸ್, ಗಾರ್ಲ್ಯಾಂಡ್ ಇಟ್ಕೊಳ್ಳಿ ಮ್ಯಾಮ್. ಓಕೆ, ಇಲ್ಲಿ ನೋಡಿ. Yes, look at each other ನಾವು.
ಓಕೆ.
Yes ma'am.